ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಶಂತನುವಿನ ಕತೆ. mahabharatದಲ್ಲಿ ಬರುವ ಒಂದು ಪಾತ್ರ. ಇವನು ಭೀಷ್ಮನ ತಂದೆ ಮತ್ತು ಪಾಂಡವರು ಹಾಗೂ ಕೌರವರ ಮುತ್ತಜ್ಜ. ಮೊದಲು ಶಂತನುವಿನ ಜನನದ ಕುರಿತಾದ ಕಥೆಯನ್ನು ತಿಳಿಯೋಣ. ಶಂತನು ತನ್ನ ಹಿಂದಿನ ಜನ್ಮದಲ್ಲಿ ಇಕ್ಷ್ವಾಕು ವಂಶದ ಮಹಾಭಿಷ ಎಂಬ ರಾಜನಾಗಿದ್ದನು. ಅವನು 1000 ಅಶ್ವಮೇಧ ಯಜ್ಞ ಮತ್ತು 100 ರಾಜಸೂಯ ಯಾಗಗಳನ್ನು ಮಾಡಿ ಚಕ್ರವರ್ತಿಯಾದನು. ಮಹಾಭಿಷನು ತನ್ನ ಮರಣದ ನಂತರ ಸ್ವರ್ಗವನ್ನು ಪಡೆದನು. ಒಮ್ಮೆ ಅವನು ಎಲ್ಲ ದೇವತೆಗಳು ಸೇರುವ ಬ್ರಹ್ಮನ ಆಸ್ಥಾನಕ್ಕೆ ಭೇಟಿ ನೀಡುವ ಅವಕಾಶ ಸಿಕ್ಕಿತು. ಅಲ್ಲಿ ದೇವಿ ಗಂಗಾ ಕೂಡ ಇದ್ದಳು. ಇತರ ಸ್ವರ್ಗೀಯರು ಬ್ರಹ್ಮನನ್ನು ಪೂಜಿಸುತ್ತಿರುವಾಗ ಗಾಳಿ ಬೀಸಿ ಗಂಗೆಯ ಬಟ್ಟೆಗಳು ಸಡಿಲವಾಯಿತು. ಅಲ್ಲಿದ್ದ ಎಲ್ಲರೂ ತಲೆಬಾಗಿಸಿದರು. ಮಹಾಭಿಷನು ಮಾತ್ರ ಗಂಗೆಯತ್ತ ಆಕರ್ಷಿತನಾಗಿ ಅವಳನ್ನು ನೋಡುತ್ತಲೇ ನಿಂತನು. ಇದನ್ನು ಕಂಡ ಬ್ರಹ್ಮನು ಕೋಪಗೊಂಡು ಅವನನ್ನು ಪುನಃ ಮನುಷ್ಯನಾಗಿ ಹುಟ್ಟುವಂತೆ ಶಾಪ ನೀಡಿದನು. ಈ ಕೃತ್ಯದಲ್ಲಿ ಗಂಗೆಯೂ ಸಹ ಅವನತ್ತ ಆಕರ್ಷಿತಳಾಗಿದ್ದಳು. ಅದಕ್ಕಾಗಿ ಗಂಗೆಗೂ ಮನುಷ್ಯಳಾಗಿ ಹುಟ್ಟಿ ಮಹಾಭಿಷನ ಹೃದಯವನ್ನು ಮುರಿದ ನಂತರವೇ ಹಿಂತಿರುಗುವಂತೆ ಶಪಿಸಿದನು. ನಂತರ ಮಹಾಭಿಷನು ಬ್ರಹ್ಮನಲ್ಲಿ ಕ್ಷಮೆಯಾಚಿಸಿ ಕುರುವಂಶದ ರಾಜನಾದ ಪ್ರತಿಪನ ಮಗನಾಗಿ ಜನನವಾಗುವಂತೆ ಕೇಳಿಕೊಂಡನು. ಅದಕ್ಕೆ ಬ್ರಹ್ಮದೇವನು ಸಮ್ಮತಿಸಿದನು. ಒಮ್ಮೆ ಕುರುರಾಜ ಪ್ರತಿಪ ಧ್ಯಾನ ಮಾಡುತ್ತಿದ್ದ. ಆ ಸಮಯದಲ್ಲಿ ಗಂಗೆ ಸುಂದರ ರೂಪ ತಾಳಿ ರಾಜನ ಬಳಿಗೆ ಬಂದು ತೊಡೆಯ ಮೇಲೆ ಕುಳಿತಳು. ಆಗ ಪ್ರತಿಪನು ಏನು ಬೇಕೆಂದು ಕೇಳಿದನು. ಆಗ ಗಂಗೆಯು ತನ್ನ ಪತಿಯಾಗುವಂತೆ ಕೇಳಿಕೊಂಡಳು. ಅದಕ್ಕೆ ಪ್ರತಿಪನು ಒಪ್ಪದೆ ತನ್ನ ಜೀವನದಲ್ಲಿ ಬೇರೆಯವರನ್ನು ಕಾಮಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದನು. ಮತ್ತು ಸಂಪ್ರದಾಯದ ಪ್ರಕಾರ ಬಲತೊಡೆಯ ಮೇಲೆ ಮಗಳು ಅಥವಾ ಸೊಸೆಯು, ಎಡತೊಡೆಯ ಮೇಲೆ ಹೆಂಡತಿಗೆ ಮೀಸಲು ಎಂದು ತಿಳಿಸಿ ತನ್ನ ಮಗನನ್ನು ವಿವಾಹವಾಗುವಂತೆ ಪ್ರಸ್ತಾಪಿಸಿದನು. ಅದಕ್ಕೆ ಅವಳು ಒಪ್ಪಿದಳು. ಪ್ರತಿಪ ಮತ್ತು ಸುನಂದೆಯರಿಗೆ ವೃದ್ಧಾಪ್ಯದಲ್ಲಿ ಒಂದು ಮಗು ಜನಿಸಿತು. ಅವನಿಗೆ ಶಂತನು ಎಂದು ಹೆಸರಿಡಲಾಯಿತು. ಪ್ರತಿಪನ ಹಿರಿಯ ಮಗನಾದ ದೇವಾಪಿ ಕುಷ್ಠರೋಗದಿಂದ ಬಳಲುತ್ತಿದ್ದನು. ಅವನು ಸನ್ಯಾಸತ್ವವನ್ನು ಸ್ವೀಕರಿಸಿ ರಾಜ್ಯವನ್ನು ಬಿಟ್ಟು ಹೋದನು. ಮಧ್ಯಮ ಮಗನಾದ ಬಹಿಲೀಕ ತನ್ನ ತಂದೆಯ ರಾಜ್ಯವನ್ನು ತ್ಯಜಿಸಿ ಅವನ ತಾಯಿಯ ಚಿಕ್ಕಪ್ಪನೊಂದಿಗೆ ಬಾಲ್ಕದಲ್ಲಿ ವಾಸಿಸಲು ಪ್ರಾರಂಭಿಸಿದನು. ನಂತರ ಬಾಲ್ಕದ ಆಡಳಿತವನ್ನು ತಾನು ವಹಿಸಿಕೊಂಡನು. ಶಂತನು ಹೀಗೆ ಹಸ್ತಿನಾಪುರದ ಸಿಂಹಾಸನವನ್ನು ಹೇರಿದನು. ಶಂತನುವಿನ ಪಟ್ಟಾಭಿಷೇಕದ ನಂತರ ಪ್ರತಿಪನು ತಪಸ್ಸು ಮಾಡಲು ಕಾಡಿಗೆ ಹೋದನು.
ಒಮ್ಮೆ ಗಂಗಾ ನದಿಯ ದಡದಲ್ಲಿ ಶಂತನು ಒಬ್ಬ ಸುಂದರ ಮಹಿಳೆಯನ್ನು ನೋಡಿ ಅವಳನ್ನು ವಿವಾಹವಾಗುವಂತೆ ಕೇಳಿದನು. ಅವಳು ಒಂದು ಷರತ್ತನ್ನು ನೀಡಿ ಒಪ್ಪಿಕೊಂಡಳು. ಶಂತನುವಿಗೆ ತಾನು ಏನೇ ಮಾಡಿದರೂ ಪ್ರಶ್ನಿಸಬಾರದು ಮತ್ತು ಪ್ರಶ್ನಿಸಿದ ಮರುಕ್ಷಣವೇ ಅವನನ್ನು ತ್ಯಜಿಸುವುದಾಗಿ ತಿಳಿಸಿದಳು. ಅವರು ಇಬ್ಬರೂ ವಿವಾಹವಾದರು. ನಂತರ ಅವಳು ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಅವಳು ಆ ಮಗುವನ್ನು ತೆಗೆದುಕೊಂಡು ಹೋಗಿ ನದಿ ನೀರಿನಲ್ಲಿ ಮುಳುಗಿಸಿದಳು. ಶಂತನು ತಾನು ಅವಳಿಗೆ ನೀಡಿದ್ದ ಮಾತಿನಿಂದಾಗಿ ಪ್ರಶ್ನಿಸಲಾಗಲಿಲ್ಲ. ಹೀಗೆ ಒಬ್ಬೊಬ್ಬರಾಗಿ 7 ಗಂಡು ಮಕ್ಕಳು ಜನಿಸಿದರು. ಗಂಗಾ ಆ 7 ಮಕ್ಕಳನ್ನು ನದಿಯಲ್ಲಿ ಮುಳುಗಿಸಿದಳು. ಶಂತನು ಇದರಿಂದ ತುಂಬಾ ದುಃಖಿತನಾದನು. ಗಂಗೆ 8ನೇ ಮಗುವನ್ನು ಮುಳುಗಿಸುವ ಹಂತದಲ್ಲಿದ್ದಾಗ ಶಂತನು ಇನ್ನೂ ತನ್ನಿಂದಾಗದು ಎಂದು ಅವಳನ್ನು ತಡೆದು ಪ್ರಶ್ನಿಸಿದನು. ಆಗ ಅವಳು ಅವರಿಬ್ಬರ ಶಾಪದ ಬಗ್ಗೆ ವಿವರಿಸಿದಳು. ಅವರಿಗೆ ಜನಿಸಿದ 8 ಮಕ್ಕಳು 8 ವಸುಗಳು ವಶಿಷ್ಠರ ಶಾಪದಿಂದಾಗಿ ಮನುಷ್ಯರಾಗಿ ಜನಿಸಿದ್ದರು ಎಂದು ವಿವರಿಸಲಾರಂಭಿಸಿದಳು. ಒಮ್ಮೆ 8 ಜನ ವಸುಗಳು ವಶಿಷ್ಠರ ಆಸ್ಥಾನಕ್ಕೆ ತಮ್ಮ ಪತ್ನಿಯರೊಂದಿಗೆ ಆಗಮಿಸಿದ್ದರು. ಅವರನ್ನು ಆದರದಿಂದ ಬರಮಾಡಿಕೊಂಡು ಸತ್ಕರಿಸಿದನು. ಅವರ ಆಶ್ರಮದಲ್ಲಿ ಕಾಮಧೇನು ಹಸುವನ್ನು ಕಂಡ ಔ ಎಂಬ ವಸು ಕಾಮಧೇನುವಿನ ಮಹತ್ವವನ್ನು ತಿಳಿಸಿ ಅದರ ಹಾಲನ್ನು ಕುಡಿದರೆ ಯಾವ ಕಾಯಿಲೆಯೂ ಬಾಧಿಸದು ಮತ್ತು ಏನನ್ನಾದರೂ ಗುಣಪಡಿಸುವ ಶಕ್ತಿ ಹೊಂದಿದೆ ಎಂದಾಗ ದೌ ವಸುವಿನ ಹೆಂಡತಿ ಸ್ವಲ್ಪ ದಿನದ ಮಟ್ಟಿಗೆ ಯಾರಿಗೂ ತಿಳಿಯದಂತೆ ಭೂಮಿಗೆ ತೆಗೆದುಕೊಂಡು ಹೋಗೋಣ, ತನ್ನ ಸ್ನೇಹಿತೆಯ ಕಾಯಿಲೆ ಗುಣವಾದ ನಂತರ ಇವರಿಗೆ ಹಿಂದಿರುಗಿಸೋಣ ಎಂದು ತಿಳಿಸಿದಳು. ಇತರ ವಸುಗಳೊಂದಿಗೆ ಚರ್ಚಿಸಿದ ದೌ ಎಂಬ ವಸು ಕಾಮಧೇನುವನ್ನು ಅಪಹರಿಸಿದನು. ಸಾಯಂಕಾಲ ಬಂದು ನೋಡಿದ ವಶಿಷ್ಠರು ಗಾಬರಿ ಬಿದ್ದು ಕಾಮಧೇನುವನ್ನು ಎಲ್ಲೆಡೆ ಹುಡುಕಲಾರಂಭಿಸಿದರು. ಎಲ್ಲೂ ಕಾಣದಾಗ ತಮ್ಮ ದಿವ್ಯ ಶಕ್ತಿಯಿಂದ ಅದು ಎಲ್ಲಿದೆ ಎಂದು ತಿಳಿದುಕೊಂಡರು. ಆ 8 ವಸುಗಳು ಕಾಮಧೇನುವನ್ನು ಅಪಹರಿಸಿದ್ದಕ್ಕಾಗಿ ಅವರು ಭೂಮಿಯ ಮೇಲೆ ಮನುಷ್ಯರಾಗಿ ಜನಿಸುವಂತೆ ಶಾಪ ನೀಡಿದರು. ಎಲ್ಲ ವಸುಗಳು ತಪ್ಪೊಪ್ಪಿ ವಶಿಷ್ಠರಲ್ಲಿ ಕ್ಷಮೆಯಾಚಿಸಿದರು. ಶಾಂತರಾದ ವಶಿಷ್ಠ 7 ವಸುಗಳನ್ನು ಹುಟ್ಟಿದ ಮರುಕ್ಷಣವೇ ಮತ್ತೆ ದೇವಲೋಕಕ್ಕೆ ತೆರಳಬಹುದು. ಆದರೆ ಇದಕ್ಕೆಲ್ಲ ಮುಖ್ಯ ಕಾರಣನಾದ ದೌ ಎಂಬ ವಸುವು ಸ್ವಲ್ಪ ಸಮಯ ಭೂಲೋಕದಲ್ಲೇ ಜನಿಸಿ ವಿವಾಹವಾಗದೇ ಇದ್ದು ನಂತರ ತಮ್ಮನ್ನು ಸೇರುವುದಾಗಿ ತಿಳಿಸಿದರು. ಆ ದೌ ಎಂಬ ವಸುವೇ ಈಗ ತನ್ನ ಕೈಯಲ್ಲಿರುವ 8ನೇ ಮಗು ಎಂದು ತಿಳಿಸಿದಳು.
ಶಾಪ ಪಡೆದ ನಂತರ 8 ವಸುಗಳು ಈ ಶಾಪ ವಿಮೋಚನೆಗಾಗಿ ನನ್ನನ್ನು ಕೇಳಿಕೊಂಡರು. ಆಗ ಮುಂದಿನ ಜನ್ಮದಲ್ಲಿ ನನ್ನ ಮಕ್ಕಳಾಗಿ ಹುಟ್ಟಿದಾಗ ನಿಮ್ಮನ್ನು ಬೇಗ ವಿಮೋಚನೆ ಮಾಡುವುದಾಗಿ ತಿಳಿಸಿದ್ದೆ.
ಆದ ಕಾರಣ ಅವರನ್ನು ನೀರಿನಲ್ಲಿ ತಂದು ಮುಳುಗಿಸಿ ಅವರಿಗೆ ವಿಮೋಚನೆ ನೀಡುತ್ತಿದ್ದೇನೆ ಎಂದು ತಿಳಿಸಿದಳು.
ತಾನು ಹೊರಡುವ ಸಮಯ ಬಂದಿದೆ ಎಂದು ತಿಳಿಸಿ ನಂತರ ಆ ಮಗುವಿಗೆ ಸೂಕ್ತ ವಿದ್ಯೆ ಮತ್ತು ಮಾರ್ಗದರ್ಶನ ನೀಡುವುದಾಗಿ ತನ್ನೊಂದಿಗೆ ಕರೆದುಕೊಂಡು ಅದೃಶ್ಯಳಾದಳು. ಪತ್ನಿ ಮತ್ತು ಪುತ್ರನನ್ನು ಕಳೆದುಕೊಂಡ ದುಃಖದಿಂದ ಶಂತನು ಬ್ರಹ್ಮಚರ್ಯ ಅಭ್ಯಾಸ ಮಾಡಲಾರಂಭಿಸಿದನು. ಅವನು ತನ್ನ ರಾಜ್ಯವನ್ನು ಉತ್ತಮವಾಗಿ ಆಳಿದನು. ಸದ್ಗುಣಶೀಲ ನಡವಳಿಕೆಯನ್ನು ಅಳವಡಿಸಿಕೊಳ್ಳುವ ಮೂಲಕ ಶಂತನು ಆಯುಧಗಳನ್ನು ಎತ್ತದೆಯೇ ಇಡೀ ಜಗತ್ತನ್ನು ಸುಲಭವಾಗಿ ವಶಪಡಿಸಿಕೊಂಡನು. ಎಲ್ಲ ರಾಜರು ಶಂತನುವನ್ನು ಚಕ್ರವರ್ತಿ ಎಂದು ಘೋಷಿಸಿದರು. ಶಾಂತಿಯುತವಾದ ಆಡಳಿತ ನಡೆಸಿ ಪ್ರಜೆಗಳಿಂದ ಜನಪ್ರಿಯತೆ ಗಳಿಸಿದನು. ಒಂದು ದಿನ ಗಂಗಾ ನದಿಯ ದಡದಲ್ಲಿ ನಡೆದಾಡುತ್ತಿದ್ದಾಗ ಶಂತನು ನದಿಯ ನೀರು ಆಳವಿಲ್ಲದಿರುವುದನ್ನು ಕಂಡನು. ಏಕೆ ಎಂದುಕೊಳ್ಳುತ್ತಿರುವಾಗ ಒಬ್ಬ ಸುಂದರ ಬಾಲಕ ತನ್ನ ಆಯುಧದಿಂದ ನದಿಯ ಹರಿವನ್ನು ಪರಿಶೀಲಿಸುತ್ತಿದ್ದ. ಆ ಬಾಲಕ ಅವನ ಮಗನೇ ಆಗಿದ್ದನು. ಶಂತನುವಿಗೆ ಅವನ ಮಗನನ್ನು ಗುರುತಿಸಲಾಗಲಿಲ್ಲ. ಕಾರಣ, ಅವನು ಹುಟ್ಟಿದ ಕೆಲವೇ ಕ್ಷಣಗಳಲ್ಲಿ ಅವನಿಂದ ದೂರವಾಗಿದ್ದ. ಆದರೆ ಆ ಬಾಲಕನು ತನ್ನ ತಂದೆಯನ್ನು ಗುರುತಿಸಿದನು. ಆದರೆ ಅದನ್ನು ಅವನಿಗೆ ತಿಳಿಸಲಿಲ್ಲ. ಬದಲಾಗಿ ಅವನಿಗೆ ಭ್ರಮೆಯನ್ನು ಸೃಷ್ಟಿಸಿ ಅವನಿಂದ ಕಣ್ಮರೆಯಾದನು. ಇದನ್ನು ನೋಡಿದ ಶಂತನುವಿಗೆ ಅವನು ನನ್ನ ಮಗನಿರಬಹುದು ಎಂದು ಅನ್ನಿಸಲಾರಂಭಿಸಿತು. ಅದಕ್ಕಾಗಿ ಅವನು ಗಂಗೆಯನ್ನು ಕರೆದನು. ಗಂಗೆಯು ಬಂದಾಗ ತನ್ನ ಅನುಮಾನವನ್ನು ಅವಳಲ್ಲಿ ಕೇಳಿದನು. ಅದಕ್ಕೆ ಗಂಗೆಯು ಅವನು ನಮ್ಮ ಮಗನಾದ ದೇವವ್ರತನೇ ಎಂದು, ಅವನು
ವಸಿಷ್ಠರಿಂದ ಪವಿತ್ರ
ಗ್ರಂಥಗಳ ಜ್ಞಾನವನ್ನು ಮತ್ತು ಪರಶುರಾಮರಿಂದ ಯುದ್ಧ ಕಲೆಯನ್ನು ಕಲಿತಿದ್ದಾನೆಂದು ತಿಳಿಸಿದಳು. ನಂತರ ದೇವವ್ರತನನ್ನು ರಾಜನೊಂದಿಗೆ ಕರೆದುಕೊಂಡು ಹೋಗಲು ತಿಳಿಸಿ ಅದೃಶ್ಯಳಾದಳು. ಶಂತನು ದೇವವ್ರತನನ್ನು ಹಸ್ತಿನಾಪುರಕ್ಕೆ ಕರೆದು ತಂದು ಸಿಂಹಾಸನದ ಉತ್ತರಾಧಿಕಾರಿಯಾಗಿ ಘೋಷಿಸಿದನು. ಗಂಗೆಯಿಂದ ದೂರಾದರೂ ಅಷ್ಟು ಸಾಧನೆಗೈದಿದ್ದ ಮಗನನ್ನು ಕಂಡು ಸಂತಸಪಟ್ಟನು. ತನ್ನ ಮಗನ ಸಹಾಯದಿಂದ ಯಮುನಾ ನದಿಯ ದಡದಲ್ಲಿ 7 ಅಶ್ವಮೇಧ ಯಜ್ಞಗಳನ್ನು ಮಾಡಿದನು. 4 ವರ್ಷಗಳ ನಂತರ ಶಂತನು ಯಮುನಾ ನದಿಯ ದಡದಲ್ಲಿ ಪ್ರಯಾಣಿಸುತ್ತಿದ್ದಾಗ ಯಾವುದೋ ದಿಕ್ಕಿನಿಂದ ಬರುತ್ತಿದ್ದ ಒಂದು ಸುವಾಸನೆಯ ಅನುಭವವಾಯಿತು. ಆ ವಾಸನೆಯನ್ನು ಹುಡುಕುತ್ತಾ ಹೊರಟಾಗ ಸತ್ಯವತಿಯನ್ನು ಭೇಟಿಯಾದನು. ಅವಳಿಂದಲೇ ಆ ವಾಸನೆಯು ಬರುತ್ತಿತ್ತು. ಸತ್ಯವತಿ ಆ ಗ್ರಾಮದ ಮೀನುಗಾರನ ಮುಖ್ಯಸ್ಥನ ದತ್ತುಮಗಳಾಗಿದ್ದಳು. ಅವಳನ್ನು ನೋಡಿ ಶಂತನು ಅವಳನ್ನು ವಿವಾಹವಾಗಲು ಬಯಸಿದನು. ಸತ್ಯವತಿಯ ತಂದೆಯಲ್ಲಿ ಶಂತನು ತನ್ನ ಕೋರಿಕೆಯನ್ನು ತಿಳಿಸಿದಾಗ ತನ್ನ ಮಗಳ ಮಕ್ಕಳೇ ಸಿಂಹಾಸನದ ಮುಂದಿನ ಉತ್ತರಾಧಿಕಾರಿಯಾಗಬೇಕು ಎಂದು ಷರತ್ತನ್ನು ಒಡ್ಡಿದನು. ರಾಜ ಶಂತನು ತನ್ನ ಮಗ ದೇವವ್ರತನೇ ಮುಂದಿನ ಉತ್ತರಾಧಿಕಾರಿಯಾಗಬೇಕಾಗಿದ್ದರಿಂದ ನಿರಾಸೆಯಿಂದ ಹಿಂದಿರುಗಿದನು. ಅರಮನೆಯಲ್ಲಿದ್ದಾಗ ತನ್ನ ತಂದೆಯ ದುಃಖದ ಕಾರಣವನ್ನು ತಿಳಿದ ದೇವವ್ರತನು ತನ್ನ ತಂದೆಯ ಸಲುವಾಗಿ ಸತ್ಯವತಿಯ ತಂದೆಯ ಬಳಿ ಬಂದು ಅವನು ತಾನು ಸಿಂಹಾಸನದ ಮೇಲಿನ ಎಲ್ಲ ಹಕ್ಕುಗಳನ್ನು ತ್ಯಜಿಸುವುದಾಗಿ ಅವರಿಗೆ ಮಾತು ಕೊಟ್ಟನು. ಇನ್ನೂ ಸಂದೇಹದಿಂದಿದ್ದ ಸತ್ಯವತಿಯ ತಂದೆಗೆ ಭವಿಷ್ಯದಲ್ಲೂ ಸಹ ತನ್ನ ಸಂತತಿಯಿಂದ ಈ ಸವಾಲು ಬರದಂತೆ ನೋಡಿಕೊಳ್ಳಲು ಅವನು ಜೀವಮಾನವಿಡೀ ಬ್ರಹ್ಮಚರ್ಯದ ಪ್ರತಿಜ್ಞೆ ಮಾಡಿದನು. ನಂತರ ಸತ್ಯವತಿಯ ತಂದೆ ಮದುವೆಗೆ ಒಪ್ಪಿಗೆಯನ್ನಿತ್ತರು. ದೇವವ್ರತ ತೆಗೆದುಕೊಂಡ ಈ ಘೋರ ಪ್ರತಿಜ್ಞೆಯಿಂದಾಗಿ ದೇವತೆಗಳು ಅವನನ್ನು ಭೀಷ್ಮ ಎಂದು ಹೆಸರಿಸಿದರು. ಭೀಷ್ಮ ಎಂದರೆ
ಪ್ರತಿಜ್ಞೆಗೈದವನೆಂದರ್ಥ.
ದೇವವ್ರತನು ಸತ್ಯವತಿಯನ್ನು ಕರೆದುಕೊಂಡು ಹಸ್ತಿನಾಪುರಕ್ಕೆ ಹಿಂದಿರುಗಿದನು. ನಂತರ ಶಂತನು ಮತ್ತು ಸತ್ಯವತಿಯ ವಿವಾಹವು ಜರುಗಿತು. ತನ್ನ ಮಗನ ಪ್ರತಿಜ್ಞೆಯ ಬಗ್ಗೆ ತಿಳಿದ ಶಂತನು ತುಂಬಾ ನೊಂದುಕೊಂಡನು. ತನ್ನ ಮಗನ ಮೇಲಿದ್ದ ಅಪಾರ ಪ್ರೀತಿ ವಾತ್ಸಲ್ಯದಿಂದಾಗಿ ಅವನಿಗೆ ಇಚ್ಛಾಮರಣದ ವರವನ್ನಿತ್ತನು. ಅಂದರೆ ಅವನು ಸಾಯಲು ಬಯಸಿದರೆ ಮಾತ್ರ ಸಾಯುವಂತೆ ವರ ನೀಡಿದನು. ಮುಂದೆ ಶಂತನು ಮತ್ತು ಸತ್ಯವತಿಗೆ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎಂಬ ಇಬ್ಬರು ಗಂಡು ಮಕ್ಕಳಾದರು. ಶಂತನುವಿನ ನಂತರ ಚಿತ್ರಾಂಗದನು ಹಸ್ತಿನಾವತಿಯ ರಾಜನಾದನು. ಇದೇ ರಾಜ ಶಂತನುವಿನ ಕತೆ. ನಮಸ್ಕಾರಗಳು.